Nobel public school Basava Kalyan ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ ರಸ್ತೆ, ಬಸವ ಕಲ್ಯಾಣ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double nine eight six seven nine one nine two eight. ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಗದೂರಿ ಗ್ರಾಮದಲ್ಲಿ ಮಂಗಗಳ ಹಾವಳಿ ತಡೆಗಟ್ಟುವಲ್ಲಿ ವಿಫಲಗೊಂಡ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಕೂಗು. ಬಳಿಕ ರೈತರ ಸಮಸ್ಯೆಗೆ ಇತ್ಯರ್ಥಗೊಳಿಸುವುದಾಗಿ ಆಶ್ವಾಸನೆ ನೀಡಿದ ದಂಡಾಧಿಕಾರಿಗಳು ಹಾಗೂ ಅರಣ್ಯಾಧಿಕಾರಿಗಳು.
ಹಾವಳಿ ಬೆಳೆ ನಾಶ ಮಾಡ್ತಕ್ಕಂಥ ಈ ಒಂದು ಸಮಸ್ಯೆಗೆ, ಇದೊಂದು ಜ್ವಲಂತ ಸಮಸ್ಯೆ. ಈ ಸಮಸ್ಯೆಗೆ ಏನಪ್ಪಾ ಅಂದ್ರೆ ಇವತ್ತು ಆ, ನಾವೆಲ್ಲ ಬಗದೂರಿ ಗ್ರಾಮಸ್ಥರು ಏನಪ್ಪಾ ಅಂದ್ರೆ ಈ ಸಮಸ್ಯೆಯ ಒಂದು ಕಾರಣಕ್ಕಾಗಿ ರೋಷಿ ಹೋಗಿ ಇವತ್ತು ಅರೆಬತ್ತಲೆ ಮೆರವಣಿಗೆ, ಆ, ಅರೆಬತ್ತಲೆ ಒಂದಿಗೆ ಏನಪ್ಪಾ ಅಂದ್ರೆ ದೀರ್ಘದಂಡ ನಮಸ್ಕಾರ ಮೆರವಣಿಗೆ ಮಾಡಬೇಕು. ತಹಸೀಲ್ದಾರ್ ಕಚೇರಿಯಿಂದ ತಾಲೂಕಾ ಆಡಳಿತ ಕಚೇರಿವರೆಗೂ ಏನಪ್ಪಾ ಅಂದ್ರೆ ತಾಲೂಕ್ ಪಂಚಾಯತ್ ಆಡಳಿತ ಕಚೇರಿವರೆಗೂ ಏನಪ್ಪಾ ಅಂದ್ರೆ ಮೆರವಣಿಗೆ ಮಾಡಬೇಕು ಅಂತ ಒಂದು ದೃಢ ನಿರ್ಧಾರ ಮಾಡಿಕೊಂಡು ನಾ ಇವತ್ತು ತಹಸೀಲ್ ಕಚೇರಿಗೆ ಬಂದು ಸೇರಿದಾಗ ಏನಪ್ಪಾ ಅಂದ್ರೆ ನಮ್ಮ ಈ ಒಂದು ಹೋರಾಟಕ್ಕೆ ಅಧಿಕಾರಿ ವ- ವೃಂದದವರು ಏನಪ್ಪಾ ಅಂದ್ರೆ ಕಣ್ಣು ತೆರೆದು ಆ, ನಮಗೊಂದು ಸ್ಪಷ್ಟವಾಗಿರ್ತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಏ, ನಾಳೆಯಿಂದನೇ ಏನಪ್ಪಾ ಅಂದ್ರೆ ಆ, ಈ ಒಂದು ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದ್ರ ಜೊತೆಗೆ ಅಗ- ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಅನುದಾನ ಕೂಡ ಏನಪ್ಪಾ ಅಂದ್ರೆ ಆ, ಎರಡ್ ಮೂರು ದಿನಗಳಲ್ಲಿ ಏನಪ್ಪಾ ಅಂದ್ರೆ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ಸ್ಪಷ್ಟವಾದ ಭರವಸೆಯನ್ನ ಏನಪ್ಪಾ ಅಂದ್ರೆ ತಾಲೂಕಾ ಆ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಒಂದು ಭರವಸೆ ಮೇರೆಗೆ ಏನಪ್ಪಾ ಅಂದ್ರೆ ಎಲ್ಲಾ ಬಗದೂರಿ ಗ್ರಾಮದ ರೈತ ಬಂಧುಗಳು ಏನಪ್ಪಾ ಅಂದ್ರೆ ಇವತ್ತು ಈ ಒಂದು ಹೋರಾಟವನ್ನ ಕೈ ಬಿಟ್ಟಿದ್ವಿ. ಅದಕ್ಕೇನಪ್ಪಾ ಅಂದ್ರೆ ಈ ಒಂದು ನಮ್ಮ ಹೋರಾಟಕ್ಕೆ ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಆ, ಈ ಹೋರಾಟವನ್ನ ಬಂದು ನಿಲ್ಲೋದಕ್ಕೆ ಸಹಾಯ ಮಾಡಿರ್ತಕ್ಕಂತ ಪ್ರತಿಯೊಬ್ಬರಿಗೂ ಕೂಡ ಏನಪ್ಪಾ ಅಂದ್ರೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ, ವಿಶೇಷವಾಗಿ ಏನಪ್ಪಾ ಅಂದ್ರೆ ಪತ್ರಿಕಾ ಬಂಧುಗಳಿಗೂ ಎಲೆಕ್ಟ್ರಿಕಲ್ ಮೀಡಿಯಾದವರಿಗೂ ಕೂಡ ಏನಪ್ಪಾ ಅಂದ್ರೆ ಈ ಮುಖಾಂತರ, ಈ ಒಂದು ಮೀಡಿಯಾ ಮುಖಾಂತರ ಏನಪ್ಪಾ ಅಂದ್ರೆ ನಮ್ಮೆಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನ ತಿಳಿಸಿ, ಇದೇ ಇದೇ ರೀತಿ ಏನಪ್ಪಾ ಅಂದ್ರೆ ಇನ್ನೂ ಈ ಸಮಸ್ಯೆ ಬಗೆಹರದೇ ಇದ್ರೆ ಮುಂದೆ ಏನಪ್ಪಾ ಅಂದ್ರೆ ನಾವು ಹೋರಾಟದ ಬಗ್ಗೆ ಏನಪ್ಪಾ ಅಂದ್ರೆ ಆ ಚರ್ಚೆನ ಮಾಡ್ತೀವಿ. ಸಭೆಯನ್ನ ಸೇರ್ಕೊಂಡು ನಿಮ್ಮ ಸಹಕಾರ ಇದೇ ರೀತಿ ಏನಪ್ಪಾ ಅಂದ್ರೆ ಮುಂದುವರಿಲಿ ಅಂತಕ್ಕಂಥ ವಿನಂತಿ.
ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ.